ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಈಗ ಶಿವನನ್ನು ಪೂಜಿಸುವಾಗ ಯಾವ್ಯಾವ ವಸ್ತುಗಳನ್ನ ಬಳಸಬಾರ್ದು, ಹಾಗೆ ಯಾವ್ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ವಿಡಿಯೋಗೆ. ಮತ್ತು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡಿ, ಪೂರ್ತಿ ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಶಿವನನ್ನು ಪೂಜಿಸುವಾಗ ಪೂಜೆ ಸಮಯದಲ್ಲಿ ಶಿವನಿಗೆ ಈ ವಸ್ತುಗಳನ್ನು ಎಂದಿಗೂ ಅರ್ಪಿಸಬೇಡಿ. ನಿಮ್ಮ ಸಮಸ್ಯೆಗೆ ನೀವೇ ಹೊಣೆ. ಮರೆತು ಅರ್ಪಿಸಿದರೂ ಮಹಾಪಾಪ. ಪೂಜಾ ಸಮಯದಲ್ಲಿ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸುವುದು ತುಂಬ ಮುಖ್ಯ. ಸದ್ಯ ಇಲ್ಲಿ ಶಿವನಿಗೆ ಅರ್ಪಿಸಬಾರದ ಕೆಲವು ವಸ್ತುಗಳ ಬಗ್ಗೆ ವಿವರಣೆಗಳನ್ನು ಕೊಡುತ್ತೇನೆ. ಈ ವಸ್ತುಗಳನ್ನು ಅರ್ಪಿಸಿದರೆ ಅದು ನಕಾರಾತ್ಮಕ ಪರಿಣಾಮಗಳನ್ನು, ಅಶುಭ ಫಲಗಳನ್ನು ನೀಡುತ್ತದೆ ಎನ್ನಲಾಗುತ್ತದೆ. ಶಿವನನ್ನು ಪೂಜಿಸುವಾಗ ನಾವು ಶಿವನಿಗೆ ಕೆಲವೊಂದು ವಸ್ತುಗಳನ್ನು ಅರ್ಪಿಸಬಾರದು ಎನ್ನುವ ನಂಬಿಕೆ ಇದೆ. ಈ ವಸ್ತುಗಳನ್ನು ನಾವು ಶಿವನಿಗೆ ಅರ್ಪಿಸುವುದರಿಂದ ಆತನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಶಿವನಿಗೆ ಯಾವ ವಸ್ತುಗಳನ್ನು ಅರ್ಪಿಸಬಾರದು? ನಮ್ಮಲ್ಲಿ ಬೇರೆ ಬೇರೆ ದೇವರುಗಳಿಗೆ ಪೂಜಾ ವಿಧಾನವು ವಿಭಿನ್ನವಾಗಿರುತ್ತದೆ. ಭಗವಂತನಿಗೆ ಪ್ರಿಯವಾದ ಹೂವು, ಹಣ್ಣು, ನೈವೇದ್ಯವನ್ನು ಅರ್ಪಿಸಿ ಭಕ್ತಿಯಿಂದ ಬೇಡಿಕೊಂಡರೆ ದೇವರುಗಳು ಪ್ರಸನ್ನರಾಗುತ್ತಾರೆ, ಕಷ್ಟಗಳನ್ನು ದೂರ ಮಾಡುತ್ತಾರೆ ಎಂದು ನಂಬಲಾಗುತ್ತದೆ. ಹಾಗೆಯೇ ಶಿವನಿಗೆ ಕೂಡ ಪೂಜೆ ಮಾಡುವಾಗ ಸರಿಯಾದ ಪೂಜಾ ವಿಧಾನ ಪಾಲಿಸಿದರೆ ಭಗವಂತ ಸಂತೃಪ್ತನಾಗುತ್ತಾರೆ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ ಎಂದು ನಂಬಲಾಗಿದೆ. ಸನಾತನ ಧರ್ಮದಲ್ಲಿ ಸೋಮವಾರವನ್ನು ಸಮರ್ಪಿತ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಶಿವನನ್ನು ವಿಧಿವಿಧಾನಗಳಿಂದ ಪೂಜಿಸಲಾಗುತ್ತದೆ. ಕೆಲವು ಭಕ್ತರು ಸೋಮವಾರ ಉಪವಾಸ ಮಾಡುತ್ತಾರೆ. ಭೋಲೆನಾಥನನ್ನು ಮನಪೂರ್ವಕವಾಗಿ ಪೂಜಿಸುವುದರಿಂದ ಭಕ್ತರ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎಂದು ಸನಾತನ ಧರ್ಮ ಹೇಳುತ್ತದೆ. ಶಾಸ್ತ್ರಗಳಲ್ಲಿ ಶಿವಲಿಂಗ ಪೂಜೆಗೆ ಹಲವು ನಿಯಮಗಳಿವೆ. ನಿಯಮಾನುಸಾರವಾಗಿ ಪೂಜಿಸುವುದರಿಂದ ಮಹಾದೇವನು ಪ್ರಸನ್ನನಾಗುತ್ತಾನೆ ಮತ್ತು ಭಕ್ತರು ಬೇಡಿಕೊಳ್ಳುವ ಕೋರಿಕೆಗಳನ್ನು ಈಡೇರಿಸುತ್ತಾರೆ. ಆದರೆ ಶಿವನಿಗೆ ಇಷ್ಟವಲ್ಲದ ಕೆಲವು ವಿಷಯಗಳಿವೆ ಮತ್ತು ಪೂಜೆಯ ಸಮಯದಲ್ಲಿ ಅವುಗಳ ಬಳಕೆಯನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ನೀವು ಈ ವಸ್ತುಗಳ ಬಳಕೆಯನ್ನು ಶಿವಪೂಜೆಯಲ್ಲಿ ತಪ್ಪಿಸಬೇಕು. ಶಿವಪೂಜೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ಅರ್ಪಿಸಬಾರದು? ಶಿವನಿಗೆ ಎಂದು ಅರ್ಪಿಸಬಾರದ ವಸ್ತುಗಳು: ಚಂಪಾ ಮತ್ತು ಕೇದಿಗೆ ಹೂಗಳು ಸಾಮಾನ್ಯವಾಗಿ ಶಿವನಿಗೆ ಪ್ರಿಯವಲ್ಲ.
ಎಂದು ಹೇಳಲಾಗುತ್ತದೆ. ಹಾಗೂ ಈ ಹೂಗಳನ್ನು ಅರ್ಪಿಸಲಾಗುವುದಿಲ್ಲ. ಹಾಗೇನಾದರೂ ಅರ್ಪಿಸಿದರೆ ಅಶುಭ ಫಲ ಪ್ರಾಪ್ತವಾಗುತ್ತದೆ ಎನ್ನಲಾಗುವುದು. ನಾಗದೇವರಿಗೆ ಹೆಚ್ಚು ಪ್ರಿಯವಾದ ಕೇದಿಗೆ ಹೂವನ್ನು ಶಿವನಿಗೆ ಅರ್ಪಿಸಬಾರದು ಎನ್ನಲಾಗುತ್ತದೆ. ಎಳ್ಳು. ಅಪ್ಪಿತಪ್ಪಿಯೂ ಶಿವಲಿಂಗಕ್ಕೆ ಎಳ್ಳನ್ನು ಅರ್ಪಿಸಬಾರದು. ಏಕೆಂದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಎಳ್ಳು ವಿಷ್ಣುವಿನ ಕೊಳಕಿನಿಂದ ಹುಟ್ಟಿಕೊಂಡಿದೆ ಎನ್ನುವ ನಂಬಿಕೆಯಿದೆ. ಈ ಕಾರಣಕ್ಕಾಗಿ ನೀವು ಶಿವನನ್ನು ಪೂಜಿಸುವಾಗ ಆತನಿಗೆ ಎಳ್ಳನ್ನು ತಪ್ಪಿಯೂ ಅರ್ಪಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ತುಳಸಿ. ತುಳಸಿಯು ಅನೇಕ ದೇವರಿಗೆ ಪ್ರಿಯವಾದ ಶಿವನಿಗೆ ತುಳಸಿಯನ್ನು ಅರ್ಪಿಸಬಾರದು ಎನ್ನಲಾಗುತ್ತದೆ. ತುಳಸಿ ತನ್ನ ಹಿಂದಿನ ಜನ್ಮದಲ್ಲಿ ರಾಕ್ಷಸ ಕುಲದಲ್ಲಿ ಜನಿಸಿದಳು. ವಿಷ್ಣುವಿನ ಪರಮಭಕ್ತೆಯಾದ ಅವಳ ಹೆಸರು ವೃಂದ ಎಂದು. ವೃಂದ ರಾಕ್ಷಸನಾದ ಜಲಂಧರನನ್ನು ವಿವಾಹವಾಗಿದ್ದಳು. ತನ್ನ ಪತ್ನಿಯ ಭಕ್ತಿ ಮತ್ತು ವಿಷ್ಣು ಕವಚದಿಂದ ಜಲಂಧರನಿಗೆ ಅಮರತ್ವದ ವರವನ್ನು ನೀಡಲಾಗಿತ್ತು. ಕೊನೆಗೆ ಜಲಂಧರನನ್ನು ಸಂಹಾರ ಮಾಡಲು ಶಿವನೇ ಬರಬೇಕಾಯಿತು. ವೃಂದ ತನ್ನ ಪತಿಯ ಸಾವಿನಿಂದ ತೀವ್ರವಾಗಿ ದುಃಖಿತಳಾಗಿದ್ದಳು ಮತ್ತು ಅವಳು ಕೋಪಗೊಂಡಿದ್ದಳು ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಹಾಗಾಗಿ ಶಿವನಿಗೆ ತುಳಸಿ ದಳವನ್ನು ಅರ್ಪಿಸಲಾಗುವುದಿಲ್ಲ. ಶಂಖ. ಶಂಖವನ್ನು ಬಳಸಬೇಡಿ. ಶಿವನನ್ನು ಪೂಜಿಸುವಾಗ ಶಂಖವನ್ನು ಬಳಸಬಾರದು. ಜನರು ಶಂಖದಿಂದ ಜಲಾಭಿಷೇಕ ಮಾಡುತ್ತಾರೆ. ಆದರೆ ಶಿವನು ಶಂಖಚೂರ್ಣ ಎಂಬ ರಾಕ್ಷಸನನ್ನು ಕೊಂದಿದ್ದರಿಂದ ಅದನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಶಂಖವನ್ನು ಬಳಸಲಾಗುವುದಿಲ್ಲ. ತೆಂಗಿನ ನೀರು. ತೆಂಗಿನ ನೀರನ್ನು ದೇವರಿಗೆ ಅರ್ಪಿಸುವುದು ಸಾಮಾನ್ಯ. ಹಾಗೆಯೇ ಅದನ್ನು ದೇವರಿಗೆ ಅರ್ಪಿಸಿದ ನಂತರ ಕುಡಿಯುವುದು ವಾಡಿಕೆಯಾಗಿದೆ. ಆದರೆ ಶಿವಲಿಂಗಕ್ಕೆ ತೆಂಗಿನ ನೀರನ್ನು ಎಂದಿಗೂ ಅರ್ಪಿಸಬಾರದು. ಹಾಗೆಯೇ ಶಿವನಿಗೆ ನೈವೇದ್ಯವಾಗಿ ಅರ್ಪಿಸಿದ ತೆಂಗಿನಕಾಯಿಯನ್ನು ತಿನ್ನಬಾರದು ಎಂದು ಹೇಳಲಾಗುತ್ತದೆ. ಶಿವಲಿಂಗಕ್ಕೆ ಎಳನೀರನ್ನು ಅರ್ಪಿಸಬಹುದು. ಕತ್ತರಿಸಲ್ಪಟ್ಟ ಬಿಲ್ವಪತ್ರೆ. ಬಿಲ್ವಪತ್ರೆ ಶಿವನಿಗೆ ಹೆಚ್ಚು ಪ್ರಿಯವಾದದ್ದು. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಭಕ್ತಿಯಿಂದ ಪೂಜಿಸಿದರೆ ಕಷ್ಟಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಆದರೆ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುವಾಗ ಎಚ್ಚರಿಕೆ ವಹಿಸಬೇಕು. ಏಕೆಂದರೆ ಬಿಲ್ವಪತ್ರೆ ಅರ್ಪಿಸುವಾಗ ಅದು ತುಂಡಾಗಿರಬಾರದು. ಹಾಗೆಯೇ ಎಲೆಯನ್ನು ಕೀಟಗಳು ತಿಂದಿರಬಾರದು. ಅರಿಶಿಣ. ಅರಿಶಿಣ ಮಹಿಳೆಯರ ಆಕರ್ಷಣೆಗೆ ಸಂಬಂಧಿಸಿದ ಭಗವಾನ್ ಶಿವನಿಗೆ ಅರಿಶಿಣವನ್ನು ಎಂದಿಗೂ ಅರ್ಪಿಸಲಾಗುವುದಿಲ್ಲ. ಶಾಸ್ತ್ರಗಳಲ್ಲಿ ಹೇಳುವಂತೆ ಶಿವಲಿಂಗವು ಪೌರುಷವನ್ನು ಸೂಚಿಸುತ್ತದೆ. ಆದರೆ ಅರಿಶಿಣ ಸೌಂದರ್ಯವರ್ಧಕವಾಗಿದೆ. ಆದ್ದರಿಂದ ಶಿವನಿಗೆ ಅರಿಶಿಣವನ್ನು ಅರ್ಪಿಸಲಾಗುವುದಿಲ್ಲ.
ಅರಿಶಿಣವನ್ನು ಅನೇಕ ದೇವರು ಹಾಗೂ ದೇವತೆಗಳ ಪೂಜೆಯಲ್ಲಿ ಬಳಸಲಾಗುತ್ತದೆ. ಆದರೆ ಶಿವಲಿಂಗಕ್ಕೆ ಅಪ್ಪಿತಪ್ಪಿಯೂ ಅರಿಶಿಣ ಹಚ್ಚಲಾಗುವುದಿಲ್ಲ. ಹೌದು, ಅರಿಶಿಣ ಹಚ್ಚುವುದನ್ನು ನಿಷೇಧಿಸಿದೆ. ಏಕೆಂದರೆ ಅರಿಶಿಣವನ್ನು ಸ್ತ್ರೀಯರು ಬಳಸುವ ವಸ್ತು ಎಂದು ಪರಿಗಣಿಸಲಾಗಿದೆ ಮತ್ತು ಶಿವಲಿಂಗಕ್ಕೆ ಪೌರುಷ ಅಂಶವಿದೆ ಎಂದು ಪರಿಗಣಿಸಲಾಗುತ್ತದೆ. ಕುಂಕುಮ. ಶಿವನನ್ನು ಲಯಕರ್ತನೆಂದು ಕರೆಯಲಾಗುತ್ತದೆ. ಶಿವಲಿಂಗದ ಮೇಲೆ ಕುಂಕುಮವನ್ನು ಅರ್ಪಿಸಬಾರದು. ಏಕೆಂದರೆ ಶಿವನು ಹಣೆಯ ಮೇಲೆ ಬೂದಿ ಅಥವಾ ಭಸ್ಮವನ್ನು ಲೇಪಿಸಿಕೊಳ್ಳುತ್ತಾರೆ. ಇವರು ಕುಂಕುಮಕ್ಕಿಂತ ಬೂದಿಯನ್ನು ಯಾವಾಗಲೂ ಅನ್ವಯಿಸುತ್ತಾರೆ ಎಂಬುದು ಸಾರ್ವತ್ರಿಕ ಸತ್ಯ. ತುಂಡಾದ ಅಕ್ಕಿ ಅಥವಾ ಮುರಿದ ಅಕ್ಕಿಯನ್ನು ಶಿವನಿಗೆ ಅರ್ಪಿಸಬಾರದು. ಏಕೆಂದರೆ ತುಂಡಾದ ಅಕ್ಕಿಯನ್ನು ಶಿವನಿಗೆ ಅರ್ಪಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ವಾಸ್ತವವಾಗಿ ತುಂಡಾದ ಅಕ್ಕಿಯನ್ನು ಶಿವನಿಗೆ ಮಾತ್ರವಲ್ಲ, ಯಾವುದೇ ದೇವತೆಗಳಿಗೂ ಅರ್ಪಿಸಬಾರದು. ಕಂಚಿನ ಪಾತ್ರೆಯಲ್ಲಿ ಹಾಲು ಅಥವಾ ನೀರಿನ ಅಭಿಷೇಕ ಮಾಡಬಾರದು. ಶಿವನಿಗೆ ಹಾಲು ಹಾಗೂ ಮೊಸರು ಅರ್ಪಿಸುವಾಗ ಕಂಚಿನ ಪಾತ್ರೆ ಬಳಸಬಾರದು. ಹಾಗೆಯೇ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗ ನಿಮ್ಮ ಬೆರಳುಗಳನ್ನು ನೀರು, ಹಾಲು ಅಥವಾ ಮೊಸರಿಗೆ ತಾಗಿಸಬಾರದು. ಕಂಚಿನ ಪಾತ್ರೆಯಿಂದ ಶಿವನಿಗೆ ಹಾಲನ್ನು ಅರ್ಪಿಸುವುದರಿಂದ ಅಶುಭ ಫಲ ಸಿಗುತ್ತದೆ. ಕೆಂಪು ಹೂಗಳು. ಶಿವನನ್ನು ಪೂಜಿಸುವಾಗ ಯಾವುದೇ ಕೆಂಪು ಬಣ್ಣದ ವಸ್ತುಗಳನ್ನು ಬಳಸಬಾರದು. ಮುಖ್ಯವಾಗಿ ದಾಸವಾಳದಂತಹ ಕೆಂಪು ಹೂಗಳನ್ನು ಬಳಸಬಾರದು. ಇದು ಶಿವನ ಕೋಪಕ್ಕೆ ಗುರಿಯಾಗಿಸುತ್ತದೆ. ಶಿವನಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವಾಗ ಕಾಯಿಯನ್ನು ಒಡೆದು ನೀರನ್ನು ಹೊರಚೆಲ್ಲಿ ತೆಂಗಿನಕಾಯಿಯನ್ನು ಮಾತ್ರ ಅರ್ಪಿಸಬೇಕು. ಶಿವಲಿಂಗಕ್ಕೆ ಸುತ್ತು ಶಿವಪುರಾಣದ ಪ್ರಕಾರ ನಾವು ಎಂದಿಗೂ ಸಂಪೂರ್ಣ ಪ್ರದಕ್ಷಿಣೆ ತೆಗೆದುಕೊಳ್ಳಬಾರದು. ಯಾವಾಗಲೂ ಅರ್ಧ ಸುತ್ತನ್ನು ತೆಗೆದು ಮತ್ತು ನೀವು ಪ್ರಾರಂಭಿಸಿದ ಸ್ಥಳಕ್ಕೆ ಯಾವಾಗಲೂ ಹಿಂತಿರುಗಿ. ನೀವು ಪೂರ್ಣ ಸುತ್ತನ್ನು ತೆಗೆದುಕೊಂಡಲ್ಲಿ ಅದು ದೋಷಣೆಯಾಗುತ್ತದೆ. ಪೂಜೆಯ ವೇಳೆಯಲ್ಲಿ ಸ್ಟೀಲ್ ತಟ್ಟೆಯಲ್ಲಿ ಶಿವಲಿಂಗವನ್ನು ಇರಿಸಬಾರದು. ಹಿತ್ತಾಳೆಯಿಂದ ಮಾಡಿದ ಯಾವುದೇ ಪರಿಕರ ಇಲ್ಲವೇ ಪಾತ್ರೆಯನ್ನು ದೇವರಿಗೆ ಅರ್ಪಿಸಬೇಡಿ. ಬದಲಿಗೆ ತಾಮ್ರವನ್ನು ಪೂಜೆಗೆ ಬಳಸಿ. ಬಿಲ್ವಪತ್ರೆಯಿಂದ ಶಿವಪೂಜೆ ಮಾಡಲು ನಿಯಮಗಳು. ನೆಲದ ಮೇಲೆ ಬಿದ್ದಿರುವ ಬಿಲ್ವಪತ್ರೆಯನ್ನು ಆರಿಸಿ ಪೂಜೆ ಮಾಡಬಾರದು. ರಂಧ್ರಗಳಿರುವ ಬಿಲ್ವಪತ್ರೆಯನ್ನು ಬಳಸಬಾರದು. 3ಕ್ಕಿಂತ ಕಡಿಮೆ ದಳಗಳಿರುವ ಬಿಲ್ವಪತ್ರೆಯನ್ನು ಬಳಸಬಾರದು. ಸೀಳಿದಂತಿರುವ ಬಿಲ್ವಪತ್ರೆಯನ್ನು ಪೂಜೆಗೆ ಬಳಸಬಾರದು. ಒಣಗಿ ಹೋದ ಬಿಲ್ವಪತ್ರೆಗಳಿಂದ ಪೂಜೆ ಮಾಡಿದರೆ ಪ್ರಾಣಿ ಹತ್ಯೆ ದೋಷ ಬರುತ್ತದೆ. ಕೊಳೆತ ಅಥವಾ ಬಾಡಿ ಹೋದ ಬಿಲ್ವಪತ್ರೆ ಪೂಜೆಗೆ ನಿಷಿದ್ಧ.
ಬಿಲ್ವಪತ್ರೆಯ ದಳಗಳು ಒಂದೇ ಮೂಲದಿಂದ ಬಂದಿರಬೇಕು. ಕಡ್ಡಿಯ ಬೇರೆ ಬೇರೆ ಭಾಗಗಳಲ್ಲಿ ಅಂಟಿಕೊಂಡಂತಿರಬೇಕು. ದೇವರಿಗೆ ಬಿಲ್ವಪತ್ರೆಯನ್ನು ಇಟ್ಟು ಪೂಜಿಸುವಾಗ ಬಿಲ್ವಪತ್ರೆಯ ಮೂಲವು ನೆಲವನ್ನು ನೋಡುವಂತಿರಬೇಕು. ಪೂಜೆ ಮಾಡುವ ವೇಳೆ ಬಿಲ್ವಪತ್ರೆಗಳ ದಳ ಹಸಿರು ಬಣ್ಣವು ನಮ್ಮ ಕಡೆ ತಿರುಗಿರಬೇಕು. ಕೆಲವರು ಪೂಜಿಸಿದ ಒಣಗಿದ ಬಿಲ್ವಪತ್ರೆಯನ್ನು ಪುಡಿ ಮಾಡುತ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ನಾಭಿಗಿಂತ ಕೆಳಗೆ ಬಳಸಬಾರದು. ಅಷ್ಟೋತ್ತರ ಮೂಲಕ ಬಿಲ್ವಪತ್ರೆಯ ಪೂಜೆಯನ್ನು ಮಾಡಬಹುದು. ಮುಖ್ಯವಾಗಿ ಅಮಾವಾಸ್ಯೆಯ ದಿನ ಶಿವನಿಗೆ ಬಿಲ್ವಪತ್ರೆಯಿಂದ ಪೂಜೆ ಮಾಡಿಸಿದರೆ ದೃಷ್ಟಿದೋಷದಿಂದ ಪಾರಾಗಬಹುದು. ಧನ್ಯವಾದಗಳು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.